ಯಾವ ಬರ್ತಾರನವ ಯವ್ವ ಇವ್ರು ಇನ್ನೂ ಶೇಂಗಾ ಹೊಡ್ಯಾಕ?
ಹೊಡ್ಯಾಕ ಚಲೋ ಮಾಡನ್ ತಗೋ ಅಕ್ಕ. ಬರ್ತಾರಕ್ಕ 10:30 10 ಗಂಟೆ ಮ್ಯಾಲ ಆತಕ್ಕ. ಯಾಕ ದೌಡ ಹೇಳಿದ್ವಿ ಬಾ ಅಂತ ಹೇಳಿ.
ಇವ ಮನ್ಯಾಂದ ಹೊರೆ ಮುಗಿಸ್ಕೊಂಡ್ ಬರ್ಬೇಕಲ್ಲ ಅವರು. ನಾವು ಶೇಂಗಾ ಹೊಡಿನ ಬಾನಿಲ್ಲ, ಅವ್ರು ಬಂದು ಹೊಡಿತಾರ, ಹೌದಿಲ್ಲ?
ಹ್ಞೂ ಅಕ್ಕ, ನಾವು ಮುಂಜಾನೆ ಅದೆಲ್ಲ ಕೆಲಸ ಮುಗಿಸ್ಕೊಂಡು ಶೇಂಗಾ ಹೊಡಿ ಸಂಬಂಧ ಕುಂತೇವಿ. ಮತ್ತೆ ಎಲ್ಲಿ ಖಾಲಿ ಕುಂದ್ರದು, ನಾವು ಹೊಡಿನಂತ ಅಕ್ಕ ಶೇಂಗಾನ.
ದೌಡ ಬರುವ ದೌಡ ಬರುವ ಅಂತ ಹೇಳೇನಿ, ಇನ್ನೂ ಬರವಲ್ಲ ರೋಡ್. ಹೊಡೋದು ಹೊಡೋದು ಹಿಂದಕ್ಕೆ ಸರಸ್ಕೊಂತ ಇರುವ, ಮತ್ತು ಇದ್ರಾಗ ಕೂಡ್ತಾವು ಕಾಯೊಳಗೆ. ಆತಾಗ ಸರಿಸ್ಬಿಡು ನೀಲ ಅವ್ನ ಶೇಂಗಾ ಹೊಡೆದು.
ಹ್ಞೂ ಅಕ್ಕ, ಹಸ್ ಮಾಡೋದು ಇವತ್ತ ಅನ್ನಕ್ಕ, ನಾಳೆ ಹಸ್ ಮಾಡೋದು?
ಆಗ ಇವ ಇವತ್ತು ಹೊಡಿನಂತ ಎಲ್ಲ ಹಸ್ ಮಾಡ್ಕೊಂತ ಕುಂದ್ರಾಕ ಮತ್ತೆ ಅದಕ್ಕೆ ಒಂದು ತಾಸು ಹೋಕತಿ. ಇವತ್ತು ಉಷ್ಟು ಎಷ್ಟಾಕೈತೆ ಅಷ್ಟು ಹೊಡೆದು ಅಂದ್ರೆ ನೀಲ, ನಾಳಿದ್ದ ಮತ್ತೆ ನಾಳೆ ಒಂದಿನ ಹೊಡೆದು ಹಸ್ ಮಾಡಕ್ಕೆ ಬರ್ತೈತಿ, ಹೌದಿಲ್ಲ?
ಹೌದು ನೋಡ, ಕಷ್ಟ ಮಾಡ್ಬೇಕು. ಮತ್ತು ಒಡಿದು ಹಸನ್ ಮಾಡೋದು ಅನ್ನೋತ್ಲೇನ ಅದಕ್ಕೊಂದು ತಾಸು ಅದಕ್ಕೊಂದು ಹೋಗೇ ಬಿಡ್ತೈತಕ್ಕ ಟೈಮ್. ಒಂದಿನ ಪೂರ ಒಡಿದು ಇಟ್ಕೋಬೇಕಕ್ಕ, ಒಂದಿನ ಸ್ವಚ್ಛ ಮಾಡಿ ಇಟ್ಕೋಬೇಕು, ಹೌದಿಲ್ಲಕ್ಕ?
ಅಷ್ಟ ಮಾಡ್ಬೇಕು.
ಕಮಲಕ್ಕ.
ಆರವ ಗಿರ್ಜವ.
ನೂ ತಂಗಿ ಕುಂತ ಬಿಟ್ರೆ ಶೇಂಗಾ ಹೊಡ್ಯಾಕ?
ಯವ್ವ, ಮುಂಜಾನೆ ಎದ್ದು ಶೇಂಗಾ ಹೊಡಿ ಸಂಬಂಧ ಹೊರೆ ಮುಗಿಸ್ಕೊಂಡ್ ಕುಂತೇವಿ. ನೀವು ಬರ್ತನ ಎಲ್ಲಿ ಮತ್ತೆ ಹಾದಿ ಕಾಯ್ಕೊಂತ ಕುಂದ್ರದ್ ಬಿಡು, ಒಡಿನ ಬಾ ನೀಲ ಅಂತೇಳಿ ಇಲ್ಲೇ ಮತ್ತೆ ಹಾಕೊಂಡ್ ಕುಂತೀವಿ ನೋಡುವ. ಎಲ್ಲದಾರ ಪಾರ್ವತಿ ರೇಣವ ಕಲ್ಲವ? ಯಾವಾಗ ಬರ್ತಾರೆ ಅವ್ರು? ಹೊತ್ತಾತ, ದೌಡ್ ಬಾ ಅಂತ ಹೇಳ್ಬೇಕಿಲ್ಲ ಅವ್ರಿಗೆ.
ಬರ್ತೇನಂದ್ರವ ಕಮಲಕ್ಕ, ಹೊರೆ ಆತ ಕದ ಹಾಕ್ದಕ್ಕೆ ಬರ್ತೇನಿ ಅಂತಂದ್ಲ ರೇಣವ. ಪಾರ್ವತಿ ಏನು ಮಾಡಿಲ್ಲ ನಾವ ಬರ್ತೇನೆ ಅಂತಂದಿದ್ಲ ನಿನ್ನೆ. ಬರ್ಬೋದಾ ಕಮಲಕ್ಕ, ದೌಡ ಹೊರೆ ಮುಗಿಸ್ಕೊಂತೇವ ಅಂತಂದಿದ್ರಾಳ ಅವರು.
ಹೌದನಮ್ಮ, ನೀವು ಹೊಡ್ಯಾಕ ಚಲೋ ಮಾಡಂಗ ಶೇಂಗಾ, ಅವ್ರು ಬಂದು ಹೊಡಿತಾರ.
ಹ್ಞೂ ಕಮಲಕ್ಕ. ಶೇಂಗಾನ ಕಮಲಕ್ಕ?
ಹ್ಞೂ ನೇವ, ಹಬ ಶೇಂಗಾ ನೋಡು.
ಪಳ್ಳದವ, ಒಟ್ಟ ಗಟ್ಟಿ ಇಲ್ಲ ನೋಡು.
ವಡಿ ಸಂಬಂಧ ಸ್ವಲ್ಪ ನೀರಾಗ ಹಾಕಿ ಮತ್ತು ಸ್ವಲ್ಪ ಬಿಸಿಲಿಗೆ ಹಾಕಿದ್ವಿ. ಇವು ಹಬಶಿಂಗ ಏನಕ್ಕವು ಕೈ ಗುಳ್ಳದ್ ಬಿಡ್ತಾವು ಈಕಿನ ಗಿರ್ಜವ. ಹೊಡಿತೀವಲ್ಲ ಹಾಸರ ನೋಡಿದಿಲ್ಲ ನಾವು, ಹಂಗೆ ಗಡ್ಬಿಡಿ ಒಳಗೆ ನೀರಾಗ ಹಾಕ್ಲೇ ಇಲ್ಲ. ಇವನ್ ಕಾಯಿ ಏನಿರ್ತಾವಲ್ಲ ಇವು ಶೇಂಗಾಕಾಯಿ, ಹೊಸ ನೀರಾಗ ಜಲ್ ಆಗ ಒಂದು ಸ್ವಲ್ಪ ನೀರಾಗ ಹಾಕಿ ಜಲ್ಲನ್ನು ಬಸದು ಸ್ವಲ್ಪ ಬಿಸಿಲಿಗೆ ಒಣಾಕಿ ಬಿಡ್ಬೇಕ. ಅವೆಲ್ಲ ನೀರು ಆರ್ತಂದ್ರೆ ಪಳ್ಳಾಕವು ಶೇಂಗಾ ಹೊಡ್ಯಾಕ. ಇಲ್ಲತಂದ್ರೆ ಇವು ಕಿಶಿಂಗ ಆದ್ರೆ ಕಳ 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 ಹೊಡಿತಾವ. ಇವು ಹಬಶಿಂಗ ಆಗುತ್ತೆ, ಕೈ ಗುಳ್ಳದ್ ಬಿಡ್ತಾವು.
ಬೇಷ್ ಮಾಡಿ ನೋಡ್ ಕಮಲಕ್ಕ, ಹಿಂಗೆ ಮಾಡಿ ಅಂದ್ರೆ ಸಾಕ್ತತಿ. ಇವು ಗಟ್ಟಿದ್ರ ದೌಡ್ ಸಾಗುದೇ ಇಲ್ಲ ಇವ ಹೊಡ್ಯಾಕ. ಕಿಶಿಂಗ ಆದ್ರೆ ಪಳ ಪಳ ಉಸ್ತಾವ ಇವು. ಹಬ್ಶಿಂಗ ಅನ್ನೋತ್ಲೆ ನೋಡಿ ಕೈಯನ್ನು ಹಾಕವು. ಬೇಷ್ ಮಾಡ್ರ ಇವ ನೀರಾಗ ಹಾಕಿ. ಹೊರೆ ಮುಗಿಸ್ಕೊಂಡು ಬಂದ್ರೆ ಗಿರಿಜಕ್ಕ? ಮನಿಲ ಎಲ್ಲ ಹೊರೆ ಮುಗಿಸ್ಕೊಂಡು ಮತ್ತು ನಿಮ್ಮ ಅಣ್ಣನ ಒಟ್ಟು ಹೊಲಕ್ಕೆ ಡಬ್ಬಿ ಇದಕ್ಕೆ ರೊಟ್ಟಿ ಮಾಡಿ ಕಟ್ಟಿ ಮಂಜುನ ಶಾಲೆ ಕಳಿಸಿ ಬಂದು ನೋಡುವ. ಎಲ್ಲ ಒಗ್ಯಾನ ಬಂಡೆ ಎಲ್ಲ ಮುಗಿಸಿ. ನಿಮ್ದು ಹೊರೆ ಹಾಕಿ ಕುಂತು? ಹ್ಞೂ ರೀ, ಎಲ್ಲ ಹೊರೆ ಮುಗಿಸಿ ಕುಂತೇವೆ ನಾವು. ಮತ್ತು ಹೊಳ ಮಳೆ ಎದ್ದು ಹೋಗೋದು ಮಾಡೋದು ಸುಮ್ಮನೆ ಸಾಗೋದಿಲ್ಲ. ದೌಡ ಇದ್ದಿದ್ವಿ ಅಕ್ಕ ನಾನು 4 ಗಂಟೆಗೆ.
ಗಟ್ಟಿದ್ರು ಬಿಡ್ಬೇಕು ಕಮಲಕ್ಕ ದೌಡ ಹೇಳಕ್ ನೀವು. ಮತ್ತೇನು ಮಾಡ್ಬೇಕು, ಹೊರೆ ಸಾಗೋದಿಲ್ಲ ಬಿಡ ಇವ. ಹೊಳ್ಳ 6 ಗಂಟೆ 5 ಗಂಟೆ ಆತಂದ್ರೆ ಮುಂಜಾನೆ ಹೊತ್ತ ನಿಂದ್ರುದಿಲ್ಲ, ದೌಡ ಹೊರೆನೂ ಸಾಗೋದಿಲ್ಲ. ಅದ್ರ ಸಂಬಂಧ ದೌಡ ಇದ್ದಿದ್ವಿ ನೋಡಿ ಇಬ್ರು.
ಸಣ್ಣದ ಮನಿ ಹಾಕಿ ಬೇಷ್ ಮಾಡಿರ ನೀವು. ಇಂಥವು ನಿಟ್ಟು ಒಟ್ಟಾಕ, ಇಂಥವು ಏನು ಶೇಂಗಾ ಪಂಗ ಹೊಡ್ಯಾಕ ಗಾಂವ್ ಆಗೈತಿದು ಮನಿ.
ಹ್ಞೂನೇವ, ನಿಟ್ಟು ಒಟ್ಟಾಕಂತನ ಇವು ಕಾಳು ಕಡಿ ಹಕಡಿ ಕಾಳು ಒಟ್ಟಾಕ ಮನ್ಯಾಗ ಎಲ್ಲಿ ತುಂಬಿಡ್ದಂಗೆ ಆಗ್ಬಿಡ್ತದ ಬಡ್ಸಲಿ. ಹಂಗಾಗಿ ಒಂದು ಸಣ್ಣದಿಲ್ಲಿ ಕಟ್ಟಿಸ್ಯಾರ ನೋಡು, ಬೇಷಾಗೈತಲ್ಲ.
ಏ ಮಸ್ತ್ ಆಗೈತಿ ಮನಿ. ಪಾಟಿಗೆಲ್ಲ ತಂಪೈತಿ ನೋಡು, ಮಸ್ತ್ ಆಗೈತಿ ಮನಿ.
ಸಾಕಲ್ಲವ.
ಸಾಕಲ್ಲವ. ಕೇಳದಾರ ಏನವ ದೌಡ್ ಬರ್ಲಾಸಲ್ಲನ? ಏ ಗಿರ್ಜಿ, ಒಂದ್ 10 ನಿಮಿಷ ಮೊದ್ಲು ಬಂದು ಎಷ್ಟು ಮಾತಾಡ್ತಾವ ನೋಡು. ಬಂದೇನ್ಲೇ ನಾನು, ಇಲ್ಲೇ ಅದ ನಿನ್ ಹಿಂದೆ. ಅದನ್ನ ನೋಡಿದ್ನಿ ಬಾ, ನಾ ಹಂಗ ನಕಲಿ ಮಾಡಿದ್ನಿ, ಬಾ ಬಾ.
ಬರ್ರಿ ನಾವು ಬರ್ರಿ ಬರ್ರಿ. ಅದನ್ನ ಶೇಂಗಾ ಚೀಲ ಅತ್ತಾಗ ಸರಸ್ವನ್ ಸರಿಸಿ ಜಗ್ಗಿಡ ಅತ್ತಾಗ ಐತ ನೀಲನ್ ಬಾಜು ಕುಂದ್ರ ಬನ್ನಿ.
ಹ್ಞೂ ಕಮಲಕ್ಕ.
ಪಾರ್ವತಿ ಬರ್ಲಿಲ್ಲ ರೇ ನಾವ?
ಬರ್ತಾ ಅಂತ ಕಮಲಕ್ಕ. ಅಲ್ಲೇ ಇದನ್ನ ಹಿತ್ತಲ ಅರ್ಬಿ ಒಣಕಾಕತ್ತಿದ್ಲೆ, ಒದ್ರಿನ್ಯ ಬಾರ ಪಾರ್ವತಿ ಅಂತ ಬರ್ತೇನೆ ಅಡ್ವ ನೀವು ಅಂತಂದ್ಲೆ. ಬರ್ತಾ ಅಂತ ಕಿಲಿ ಹಾಕ್ತಕ್ಕೆ ಬರ್ತೇನೆ ಅಂತಂದ್ಲೆ.
ಹೌದನವ, ನೀವು ಹೊಡೀರಿ ಅಂಕರ್ ಶೇಂಗಾ.
ಹ್ಞೂ ಕಮಲಕ್ಕ.
ಆ ಪಾರ್ವತಿ ಬಂದೇನವ ಕಮಲಕ್ಕ? ಗಿರ್ಜಿ ಬಾತನ್ಲೆ ಬಂದು?
ಯವ್ವ, ಈಗ ಒಂದು 10-15 ನಿಮಿಷ ಆತ್ ನೋಡು ಬಂದು, ಆಮೇಲೆ ನೀವು ಮೂರು ಮಂದಿ ಬಂದ್ರಿ. ಈಗ ಅಂಕರ್ ಚಕ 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 ಅರೇ ದುಡಿಗೆ ಯಾವಡು.
ಮುದುಕಿ ಮಾಡಿ ಅನ್ಲೇ ರೀ ನೀ?
ಹಾಂ, ನಿನಗೆ ಭಾಳ ಸಣ್ಣಕ್ಕೆ ನಾನು ದೊಡ್ಡ ಒಂದು 18 ವರ್ಷದ ಹುಡುಗಿಯಾಗಿ. ಏ ನೋಡಿಕಿನ ಚಂದ ಅದೇನಲ್ಲ, ಅದಕ್ಕೆ ನಿನಗೆ ಇದು. ಏ ಹಂಗೇನಿಲ್ವಾ ಯವ್ವ, ಇರ್ರಿ ಯವ್ವ, ಚಂದ ಇರ್ರಿ, ಯಾರು ಬೇಡ ಅಂದ್ರಿ. ನಾನು ನಿನಗೆ ನಕಲಿ ಮಾಡಿದೆ. <clears throat> ಚಕ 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 ಸಣ್ಣ ಹುಡುಗತೆ ಓಡಾಡೆಲ್ಲ ಕೆಲಸ ಮುಗಿಸ್ಕೊಂಡು ದೌಡ್ ಬಂದಿದ್ದೆಲ್ಲ, ಅದಕ್ಕೆ ಹಂಗೆ ಆಶಾಡಿದ್ನ್ಯಾಳ.
ನೀವು ಅದು ಹೊಡೆದಿದ್ದ ಶೇಂಗಾನ ಬ್ಯಾರೆನೇ ಇಡ್ರಿವ. ಅವನ್ನ ಇವು ಹಸನ್ ಮಾಡಿ ಎಷ್ಟು ಅರ್ಪ ಹೋಗ್ಯಾವ ಅವನ್ನ ಇದು ಮಾಡ್ಬೇಕು, ಬ್ಯಾರೆನೇ ಇಟ್ಬಿಡ್ರಿ ನೀವು.
ಹ್ಞೂ ಕಮಲಕ್ಕ, ನಾವು ಹೊಡೆದಿದ್ದು ನಾವು ಬೇರೆನೇ ಇಡ್ತೇವಾಳ.
ಹ್ಞೂ ಕಮಲಕ್ಕ, ಮತ್ತು ಈ ಗಳಿ ಮುಂದೆ ಗಾವ್ ಆಗುದಿಲ್ಲ ಅವು, ಬ್ಯಾರೆನೇ ಇಡ್ತೇವ ನಾವು. ಹೌದ್ ಬಿಡು ಕಮಲಕ್ಕ, ಮತ್ತು ನಾವು ಎಷ್ಟು ಹೊಡೆದೇವು ಅಂತಂದು ಲೆಕ್ಕನೂ ಹತ್ತದಲ್ಲ ಅದು ಬೇಷ ಅದು ಬೇರೆ ಇಡೋದು.
ಈಗ ಒಂದಿನಕ್ಕೆ ಇಷ್ಟಂತೆ ಗುತ್ತಿಗೆ ಹಂಗೇನು ಹೊಡ್ಸೋದಿಲ್ಲನ ಕಮಲಕ್ಕ ನೀವು?
ಗಾಯವ ಎಲ್ಲಿದು ಎಷ್ಟು ಅವತ್ತು ಹೊಡಿತಿರ್ತೀರಲ್ಲ ನಿಮ್ಮ ನೀವು ಬೇರೆ ಚೀಲದಾಗ ಹಾಕಿಟ್ರಿ ಅಂದ್ರೆ ಅವತ್ತು ಇದನ್ನ ಮಾಡೋದು. ಇಲ್ಲಂತಂದ್ರೆ ನಾವೆಲ್ಲ ಸಣ್ಣರಿದ್ದಾಗ ನಮ್ಮ ಮನೆ ಹೆಂಗೆ ಮಾಡ್ತಿದ್ರು, ಶೇಂಗಾ ಹೊಡ್ಯಾಕದ್ ಹಚ್ತಿದ್ರ, ಹಚ್ಚಿ ಅವ್ರು ಹೋಗೋ ಮುಂದೆ ಎಲ್ಲ ಸಿಪ್ಪಿ ತೆಗೆದು ಸ್ವಚ್ಛ ಮಾಡಿ ಅಳದು ಹೋಗ್ಬಿಡ್ತಿದ್ರು. ಇಷ್ಟು ಅರ್ಪ ಹೋಗ್ಯಾವ ನೋಡ್ರಿ ನಾನು ಇವತ್ತು ಅಂತೇಳಿ. ಅದ್ರ ಸಂಬಂಧ ನೋಡ್ರಿ ನೀವು ನೀವು ಒಂದೊಂದು ಬದ್ಲಿ ಚೀಲ ಇಡ್ರಿ. ಇಲ್ಲಂತಂದ್ರೆ ಸಂಜೆ ಮುಂದೆ ನೀವು ಹೋಗೋ ಮುಂದೆ ಬಡ ಬಡ ಸಿಪ್ಪಿ ಅದೆಲ್ಲ ತೆಗೆದು ಸ್ವಚ್ಛ ಮಾಡಿ ಎಷ್ಟಾಗ್ಯಾವ ಅರ್ಪ ಹೇಳ್ಬಿಡ್ರಿ, ಲೆಕ್ಕ ಹಚ್ಚಿ ಮಾಡ್ಸಾಕ ಬರ್ತೈತಿ ಗಂಡು ಮಕ್ಳ ಜೊತೆ, ಹೌದಿಲ್ಲ? ಹ್ಞೂ ಕಮಲ, ಕಷ್ಟ ಮಾಡೋಣ ತಾಳ.
ಯವ್ವ ಹಾಕಿದಾರೆ ಏನ ಯವ್ವ ಗಿರ್ಜಿ, ನಿಮ್ಗೆ ಜಗಳ ನಿಮ್ಮ ನಿಮ್ಮ ಅತ್ತಿಗೆ ಆಕೆ ಹತ್ತಿ ಬಿಟ್ಟಿತ್ತು ನೋಡ್ಲಿ ಇವತ್ತು.
ಮತ್ತೇನ ಕತ್ವದ ಅಂತ ಇಬ್ಬರಿಗೂ ಏನ ನನ್ನ ಶಶಿ ನನ್ನ ಶಶಿ ಅಂತಂದು ಇದು ಮಾಡ್ತಿದ್ಲಲ್ಲ.
ಏನೋ ಒಟ್ಟು ರೊಟ್ಟಿ ಮಾಡದ್ಲಂತ ನಿಮ್ಮ ಅಕ್ಕನ. ಹ್ಞೂ ಅಕ್ಕ, ಈಕೆ ನಾ ಯಾಕೆ ಮಾಡಲಿ, ಆಗೋದಿಲ್ಲ, ವಯಸ್ಸಾದಕ್ಕೆ ಕುಂತ ನೀನು ಹಾಕ್ಬೇಕು, ನಾ ಮಾಡಿ ಹಾಕ್ಲೆ ನಿನಗೆ ಅಂತಂದು ಕುಸ್ತಿ ಹಿಡಿದಿದ್ವಿ ಎರಡು.
ಇಲ್ಲ ಅವ್ರ ಕುಸ್ತಿನ ಇಲ್ಲಿ ಬಿಸಿ ರೊಟ್ಟಿನ ಹಂಚಿನಾಗಿಂದ ತಾಟಿಗೆ ಹಾಕಿ ಕೊಡ್ತಿದ್ನಿಕಿ ತಿನ್ನಾಕ. ನಾ ಬ್ಯಾಡಾಗ ಏನಿ ಅಲ್ಲಿ ಓಡ್ ಹೇಳ ಮೊನ್ನೆ ನೋಡು ಕಮಲಕ್ಕ, ಅಷ್ಟು 50,000 ರೂಪಾಯ್ದ ಜಗಳ ಆತಲ್ಲ ಅದು. ಅಲ್ಲ ಯಾರು ಮಾಡ್ಯಾರ, ತನ್ನ ಹಿರೇ ಮಗನ ಅಲ್ಲ ಮಾಡಿದ್ದು. ಅದನ್ನ ಏನು ಇಲ್ಲಿ ತನ್ನ ತುಟಿ ಆಡ್ ಮಾಡಿಲ್ಲ ನೋಡಕಿನ ಮತ್ತೆ. ಏ ಬೇಷದ ಬಿಡು ಆಕಿ. ಅಲ್ಲ ಪದ್ಧತ ನಿಂದು ಹಿಂಗ್ಯಾಕೆ ಮಾಡಿದ್ಲ ನೀನು? ಅವ ದುಡ್ಕೊಂಡ್ ತಿಂತಾನೆ, ಯಾರು ಇದಕ್ಕೆ ಹೋಗುವವ ಅಲ್ಲ, ನೀ ಯಾಕೆ ಹಿಂಗೆ ಮಾಡಿದಂತಂದು ಕೇಳಿಲ್ಲನ ಆಕಿ ದೊಡ್ಡ ನಿಮ್ಮ ಮಾವನ?
ಏ, ಕೇಳ್ತಾಳ ನಿನಗೆ, ಕೇಳಲ್ಲಿ ಮನಿ ತನ ಹೋಗಿ ಮತ್ತೆ ನಾನು ಅಡ್ರೆಸ್ ಬಂದೇನು, ಮತ್ತೆ ಬಿಟ್ಟೇ ಇಲ್ಲ. ನಾನು ಊರಾಗಿದ್ದ ಬಂದ ನನ್ನ ಗಂಡ ಕರ್ಕೊಂಡು ಅಡ್ರೆಸ್ಸೇನಿ ಕೇಳಲ್ಲ, ಪಾರ್ವತಿಯರ ಮನೆಗೆ ಸಮೀಪ ಆಕತ್ ನೋಡು.
ಎಷ್ಟು ಮಾಡಿದಾಳ ಗಿರ್ಜಿ ಅವತ್ತು ನೀನು? ಹೆಟ್ಟ ಹಿರಿಬೇಕು ಅವ್ರನ್ನ. ಅಲ್ಲ 50,000 ಅಂದ್ರೆ ಕಡಿಮೆ ಆತ? ಇದನ್ನ ತಗೊಳ ಕೊಡ್ಲಿಲ್ಲ ಅಂದ್ರೆ ನಮ್ಮ ತಮ್ಮ ಕೊಡ್ತಾನಂತ ಯಾವ ಬಾಯಲ್ಲಿ ಹೇಳಿದ್ದಾನೆ ನೋಡು. ಹ್ಞೂನೇವ ನಮ್ಮ ಮನೆ ಬಂದು ಅಳುದು ಕರೆದು ಪಾಪ ಇದನ್ನ ನೋಡಿ ನಮಗೆ ಜೀವ ಮರ ಮರ. ನಮ್ಮ ಅತ್ತೆಯರ ಅಂಕರ ಅವತ್ತ ಇವ ಹುಡುಗಿ ಅಂತ ಅತ್ತವ ಇವ ಗಿರ್ಜವ ಕಳ್ಳು ಚುರುಕಂತ ಹಿಂಗೆ ಮಾಡೋದೆಲ್ಲರ ಅವರತ್ತಿ ಬುದ್ಧಿಯಲ್ಲಿ ಇಟ್ಟಾಳ ಅಂತ ಜಗ್ಗ ಬೈದ್ಲು ನಮ್ಮ ಅತ್ತಿ.
ಕಮಲಕ್ಕ, ತಿಳಿದಾರಾದ್ರೆ ಇದು ಮಾಡ್ತಾರ. ಇವು ತಿಳಿಲಾರ್ದು ಇರ್ತಾವಲ್ಲ ಇವು ಉಪೇದಪಿ. ಅತ್ತಾಗ ಆರು ಕೊಟ್ರ ಅತ್ತಿ ಕಡೆ, ಮೂರು ಕೊಟ್ರ ಸೊಸಿ ಕಡೆ ಅನ್ನಂಗೆ ಇರ್ತಾರಲ್ಲ, ಮತ್ತೆ ಏನು ಮಾಡೋದು ತಿಂತಾರ ಇದ್ರ, ಹೌದಿಲ್ಲ? ನಮಗೂ ಜೀವ ಮರ ಮರ ಅಂತ್ರಿ ಪಾರ್ವತಕ್ಕ. ಜಗ್ಗತ್ರ ಅವತ್ತು ಗಿರ್ಜಕ್ಕಾರ ಅವತ್ತು ಹಂಗೆ ಹತ್ತಿದ್ದೆ ನೋಡಿದ್ದಿಲ್ಲ ನೋಡ್ ನಾನು. ಏನು ಮಾಡ್ಬೇಕು ನೀಲ? ಅಲ್ಲ, ನಾವು 50 ರೂಪಾಯಿ 100 ರೂಪಾಯಿ ಹಂಗೆ ಸಂಕಟ ಗರದು ಏನಾರ ತೊಗೊಂಡ್ರ ಮತ್ತು ಎಲ್ಲ ಹಾಳಾಕತ್ ಬಿಡು. ಇದ್ರ ನಾಲ್ಕು ದುಡ್ಡು ನಾ ಮಕ್ಳಿಗೆ ಅದಕ್ಕಾರ ಏನಾರ ಮಾಡಕ್ಕೆ ಬರ್ತದಂತ ನಾವು ಹಗಲು ರಾತ್ರಿ ನಾವು ಗಂಡ ಹೆಂಡತಿ ಎಲ್ಲರ ಕೆಲಸ ಐತೆ ಅಂದ್ರೆ ಸಾಕು, ಓಡ್ ಹೋಗಿ ನಾವು ಮಾಡ್ತೀವಿ ಅಂತ ನಮ್ಮ ತಲೆ ಮ್ಯಾಗ ಅಪೋದಕ್ಕೆ ಬಂದು ಸುಮ್ಮನೆ ಬಿಟ್ಟೆ ನಾನು.
ಅವ್ರಿಗೆ ಹೇಳ್ತೇನೆ ಇಲ್ಲ, ಮತ್ತು ಕಡೆಗೆ ಹಿಂಗೆ ಆಗೈತೆ ಅಂತೇಳಿ.
ಅಯ್ಯ, ಬಿಟ್ಟೆ ನಾನು ಕಮಲಕ್ಕ, ಹೇಳಿನಿವ ನಾನು. ನನ್ನ ಗಂಡ ಹೋಲ್ ಬಿಡ ಅಂತಂದ ನಾನು ಮುಚ್ಕೊಂಡು ಇನ್ನೊಟ್ಟ ನಿಮ್ಮ ಅಣ್ಣಂದು ಹಿಂತಿದೆ, ನೀ ಏನಾರು ಹೇಳ್ಬೇಡ ಅಂದೆ ತವ್ರ ಮನೆಗೆ ಹೋಗ್ಕೊಂಡಿರ್ತೀನಿ ನೋಡಿ ನನ್ನ ಮಗನ ಜೊತೆ, ಅಕ್ಕ ಏನಂತತಿ ಅಂತಂದು ಜಗಳ ಮಾಡಿ ನೋಡು, ಸುಮ್ಮನೆ ಆದ.
ರಿಲೇಷನ್ ಜಗ್ಗ ಹೆದ್ರ ಬಿಡು, ಎಲ್ಲರ ಹೆದರ್ಬೇಕು, ಏಟು ಆಟ ಹೆದರ್ಬೇಕು, ಇಲ್ಲ ತಲೆ ಮ್ಯಾಗ ಹತ್ಕೊಂಡಿರ್ತಾರ.
ಎಲ್ಲ ನನ್ನ ಗಂಡ ಮಾಡಿಟ್ಟಿದ್ದ ಕಮಲಕ್ಕ. ಯಾವ ಹೆದಿರಿ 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 ಇಲ್ಲಿಗೆ ತಂದು ಹಚ್ಚಿನ ನನ್ನ ಬಾಳೆನ ಎಲ್ಲರ. ಅಲ್ಲ, ತಪ್ಪಿದ್ರೆ ತಪ್ಪು ಅನ್ಬೇಕು, ಇಲ್ಲ ಹ್ಞೂ ಇಲ್ಲ ಹ್ಞೂ ಇಲ್ಲ ಕೂಡಿದ್ದಾಗ ಸಗಣಿ ತಿನ್ನಿಸ್ ಕೈ ಬಿಟ್ಲಕ್ಕಿ ನಮ್ಮನ್ನ. ಏನು ಮಾಡ್ತಿದ್ದ? ಮುಂಜಾನೆ ಲೇಟಾಗಿ ಹೇಳೋದು, 7:30ಗೆ ಹೇಳೋದು, ಮಾಡಿಟ್ಟು ತಿನ್ನೋದು, ಫೋನ್ ಹಚ್ಚಕ್ಕಂತ ಹಿಚ್ಚಕ್ಕಂತ ಫೋನ್ ಕುಂದ್ರದು. ನಾವು ಹೊಲಕ್ಕೆ ದಬ್ ಬಿಡ್ತಿದ್ಲಿಕ್ಕಿ ನಮ್ಮ ಅತ್ತಿ. ಯವ್ವ, ಜಗ್ ಕಡೆ ಬಿಡ್ಲಿ ಆಗು. ಯವ್ವ, ಜಗ್ ಕಡೆ ಅಣ್ಣ. ಈಗ ನೀವು ಅಲ್ಲೇ ಮೊದ್ಲು ಆಚೆ ಕಡೆ ಓಣ್ಯಾಗಿದ್ರಿ, ಈಗ ಇಲ್ಲಿ ಬಂದಿರಿ. ಯಾಕಿಂದ ಅವತಾರ ನೋಡ ಆಡ ಕಮಲ ಕೇಳ್ಬೇಕಾರ.
ಯವ್ವ, ನೋಡೇ ಬಿಡುವ ಯವ್ವ, ನಾವು ಇದ ಮಾಡೋದ ಮುಂಜಾನೆ ಅಂಗಳನ ಇದ ಹೊಡಿದ, ಸಂಜೆ ಮುಂದೆ ಹೊಲ್ದಾಗಿಂದ ಬಂದು ಇದ ಹೊಡಿದ, ಹಿಂಡುದು. ಆಗ ಹೈನಿತ್ತು ತೆಗೆದ್ರಲ್ಲ ಅಲ್ಲೇ ಗಿರ್ಜಿ.
ಇವ ಯವ್ವ, ಮೈ ಮ್ಯಾಗ ಎಲ್ಲಿದ್ ಹೋಗತ್ತ ಕಡೆ ಯಾರು ಮಾಡುವಾರ? ಅದಕ್ಕೆ ತನ್ನ ಹೊರಕೊಂಡು ತಿಂದ್ರು ಚಿಂತಿಲ್ಲ ಅಂತೇಳಿ ಎಲ್ಲಿದ್ದು ಬೇಡ ಬೇಡ ಸರಿ ಅತ್ತಾಗ ಅಂತೇಳಿ ಮಾರೇ ಬಿಟ್ಟು ನಾವು ನನ್ನ ಗಂಡ ಮಾಡೋರು ನಾವ ಇಬ್ರು ಸಗಣಿ. ಓ ಒಲ್ಲ, ಕೈ ಹೊಲ್ಸಕ್ಕಿತ್ತು ನಂದು. ಏ ಚೀ ಚೀ ಚೀ, ನಮ್ಮ ತವ್ರ ಮನ್ಯಾಗ ಇದನ್ನ ಮಾಡೇ ಬಂದಿಲ್ಲ ನಾವು ಅಂತ. ಮತ್ತೆ ಹಿಗ್ಗಾಕ ಒಂದು ಲೋಟದ ಗ್ಲಾಸ್ ಗಟ್ಟ ಹಿಗ್ತಿದ್ಲು. ಏ ಇವಳ ಬೇಷದ ಬಿಡ ಅಕ್ಕಿ ಮಣ್ಣ ಮುಗ್ನ ಅಕ್ಕಿ. ಆ ಗಣ ಸೊಕ್ಕ ಯವ್ವ, ನಿಮ್ಮ ಅಕ್ಕ ನಿಮ್ಮ ಮನೆಗೆ ನೀ ಹೇಗಿರ್ತಿ ಗಣ ಸೊಕ್ಕ ಅಲ್ತೀನ ಸೊಕ್ಕ ಮುಕುಳ ಹೆರೆ ಸೊಕ್ಕ ಅಕ್ಕಿಗೆ.
ಜಗ್ ಜೀವತಿಂದ ಬಿಡು ಹಂಗಾರ ಗಿರ್ಜಿ ನಿಂದು.
ಯವ್ವ, ಕೇಳ್ತೀನಿ ಪಾರ್ವತಿ, ಯಾವಾಗ ಬರ್ಲಿ ಹರ್ದಿತ್ತ ಶಿವಾನಂದ ಅಂತದ್ ನಾನು ಕಣ್ಣೀರು ಕೂಳು ಕುಡೆ ಕುಡೇತೀನಿ ಶರವಯ್ಯವ ನಮ್ಮ ಅತ್ತಿ ಆಕಿ. ಈಗ ಇನ್ನೂ ಒಟ್ಟು ಬೇಸಿ ನಮ್ಮ ಪಾಡಿಗೆ ನಾವು ಅದೇವೆ, ತಗಡಿ ಮನ್ಯಾಗಿದ್ರು ಚಿಂತಿಲ್ಲ, ದುಡ್ಕೊಂಬಂದು ಅವತ್ತ ಅವತ್ತ ತಿಂದ್ರು ಚಿಂತಿಲ್ಲ, ನಮ್ಮ ನಿಗ್ರಿಲ್ವ ಯವ್ವ. ಇವು ತಣ್ಣಗದೇ ಬಿಡ ಅಂತ ಮಾಡಿದ್ರೆ ಮಣ್ಣು ದುಡ್ಡಿಂದ ಒಂದು ನಮ್ಮ ಮಣ್ಣು ರೊಕ್ಕದ ಒಂದು ಮಾಡಿದ್ರಲ್ಲ, ತಲೆನಾಗ ಯಾವ ಅಂತ ನೋಡು.
ಇರ್ತಾರ ಬಿಡ ಯವ್ವ ಅಂತಾರ ಹಗ್ಗ ಯವ್ವ ಎಲ್ಲಾರ.
ಯವ್ವ, ನಾವು ಮುಂಜಾನೆ ಸಂಜೆಕ ನಿಮ್ಮನ್ನ ನೆನೆಸ್ತೀವ ಕಮಲಕ್ಕ. ಯವ್ವ, ನೀಲ ಕಮಲಕ್ಕ ಎಂತ ಹೊಂದಿಕೆ ಅದಾರ ನೋಡು, ಸ್ವಂತ ಅಕ್ಕ ತಂಗಿಯರ್ಕಿನ ಹೆಚ್ಚದಾರ ನೋಡಿ ಕಲಿಬೇಕು ಬಿಡ ಅವ್ರನ್ನ. ಈಗ ಯಾರು ಅಂತಿರ್ತೇವೆ ನೋಡು ನಾವು.
ಏನು ಬಿಡಯವ, ನಾವು ಅಲ್ಲ ಹೊಂದ್ಕೊಂಡು ಹೋಗ್ಬಿಟ್ರೆ ಮುಗಿದು ಹೋತು. ಏನು ಕಟ್ಕೊಂಡು ಹೋಗುದೈತವ ನಿಂದು ನಂದು ಅಂತ ಜಗಳ ಮಾಡೋದ್ರಾಗ.
ನಾವು ಮತ್ತೆ ಲಗ್ನ ಆಗಿ ಬಂದು ಇಷ್ಟು ವರ್ಷ ಆತ್ರಿ, ಒಟ್ಟ ನಮಗೆ ಅಕ್ಕ ಸರದ್ ನಿಲ್ಲ ಅಂದಿಲ್ಲ. ಮತ್ತೆ ಏನಾರು ಮಾಡಕ್ಕೆ ಬೇಸರ ಆದ್ರೆ ಹೋಗುವ, ಬೇಸರ ಆಗೈತಿನ ನಾ ಮಾಡ್ತೀನಿ ಅಂತಂದು ಎಲ್ಲಾರು ಒಂದೇ ಕೆಲಸ ಒಂದಿನ ಸರಗೊಟ್ಕೊಂಡಿಲ್ಲ ಬಿಡ ಕಮಲಕ್ಕ. ನನಗೆ ಅಕ್ಕಿಲ್ ತವ್ರ ಮನೆ ತಂಗಿದಾಳ ಕಮಲಕ್ಕ, ನನ್ನ ಸ್ವಂತ ಅಕ್ಕ ಅಂತ ತಿಳಿದೆ ನೋಡ್ರಿ ನಾ ಇಲ್ಲಿ ನಾನು. ಏನು ಕಟ್ಕೊಂಡು ಹೋಗೋದೈತ್ ಬಿಡ ಯವ್ವ, ಆಕಿ ಅಷ್ಟು ಕಾಡ್ತಿದ್ಲು ಪಾರ್ವತಿ. ಹೋಲ್ ಬಿಡು ಹೋಲ್ ಬಿಡ, ಏನ ಇದ್ದಂತಾರ ಮನ್ಯಾಗಿದ್ದ ಬಂದಾಕಿ ಯಾಕೆ ಬಿಡು ಹೋಗ್ಲತ್ತಾಗ, ನಮ್ದ ಏನೋ ಒಂದು ಕಡಿಮೆ ಐತಿ, ನಾವು ಬಡವ್ರ ಮನ್ಯಾಗಿದ್ದ ಬಂದಾರ ಸರಗೊಟ್ಕೋಬಾರ್ದು ಬಿಡು ಅಂತಂದು ಒಗ್ಯಾನೂ ಮಾಡ್ತಿದ್ದಿಲ್ಲ, ಬಾಂಡೆನೂ ತಿಕ್ತಿದ್ರು, ಎಲ್ಲ ನಾನ ಮಾಡೋದು.
ಅಲ್ಲ ಗಿರ್ಜಿ, ನಿಮ್ಮ ಮತ್ತೇನು ಹೇಳ್ತಿದ್ದಿಲ್ಲನ?
ಅಯ್ಯೋ ಅಯ್ಯೋ, ಅದಕ್ಕೆ ಸಗಣಿ ತಂದು ಕೊಟ್ರೆ ಸಾಕು. ಅದು ಇದು ಟಂಗಡೆ ಅಂದು ಬೇಕ್ರೆ ಅಂದು ಸಿವಿ ಹಚ್ಬಿಟ್ಟಿದ್ಲ ಆಕೆ. ಅದೇ ಇದು ನನ್ನ ಸೊಸೆ ಅಂತ ಸೊಸೆನೇ ಇಲ್ಲ ಅನ್ನಕ್ಕೆ. ಮುಂಜಾನೆ ನಾವು 10ಕ್ಕೆ ಹೊಲಕ್ಕೆ ಹೋದ್ವಿ ಅಂದ್ರೆ ಸಂಜೆ ಮಾಡಿ 10 ಮಣಿಗೆ ಮನೆಗೆ ಬರೋದ. ಇವು ಏನು ಮಾಡಿದ್ರೆ ಏನು ಮನ್ಯಾಗ ನಾವು ಬಡ ಬಡ ಮಾಡಿ ಸಂಕಟ ಕರೆದು ದುಡ್ಯಾಕೆ ಹೋಗ್ಬೇಕ. ದುಡ್ಡು ತಂದು ಹೊಲಕ್ಕೆ, ಹೊಲದ ರೊಕ್ಕ ದುಡ್ದು ಇವಕ್ಕೆ ತಂದು ಬಡಿಬೇಕು ಹೆಣಕ್ಕೆ ನಮ್ಮ ಅತ್ತಿಗೆ. ಅಲ್ಲಲ್ಲೇ ನೀವು ದುಡ್ಡು ತಂದು ಅಕ್ಕಿ ಕೈಯಾಗ ಕೊಡೋದನ? ಹಿರಿಯಕ ಇಸ್ಕೊಂತಿದ್ಲ, ಇಸ್ಕೋಲಕ್ಕ ಏನು ಹೆಂಗೆ ಖರ್ಚು ಮಾಡ್ತಿದ್ಲ ನಾವು ಯವ್ವ. ಹಿಂಗೆ ನೋಡ್ರ ಚಟಾ ಚೂರು. ಹಾಂ ಯವ್ವ, ಎಲ್ಲರ ಒಂದಿಟ್ಟು ಇದಕ್ಕೆ ದವಾಖಾನೆ ತೋರ್ಸೋದು ಎತ್ಕೊಡ್ರಿ ಹುಡುಗ ನೆಗಡಿ ಆಗೈತೆ ಅಂದ್ರೆ ಎಲ್ಲೈತೆ ರೊಕ್ಕ ಇಲ್ಲ ನಮ್ಮ ಕಡೆ ಅನ್ನಕ್ಕೆ ಯವ್ವ. ಯಾಕೆ ಗುರುದ ಬಿಡವ ಯವ್ವ ನಿಮ್ಮ ಅತ್ತಿ. ಈಗ ಚೇನಿ ಬಾ ಚೇನಿ. ಏನು ನಾವು ಮತ್ತು ಇನ್ನೂ ಮುದುಕರಾಗಿಲ್ಲ, ನೀವು ಹರಿದಾರದೆ ತಾ ಮುದುಕಿ ಹೇಳ. ನಾವು ಯಾವ್ದಕ್ಕಾರ ಸೀರೆಗೆ ಎಂಥದಾರ ಒಂದು ಬುಲೋಜ್ ಹಾಕೊಂತೀವಿ, ಕಲರ್ ಇಲ್ಲದ ಎಂಥದಾರ ಒಂದು ಆಕೆ ಮ್ಯಾಚಿಂಗ್ ಇಂದವ ನಿಮ್ಮ ಅತ್ತಿ. ಚೈನಿಗೆನ ಇಬ್ರಿಗೂ ಒಂದೇ ತಕ್ಕಿಗೆ ಅಕ್ಕಿಗೆ.
ಶೇಂಗಾ ಹೊಡೆಯತ್ತೆ ನೋಡ್ರಿ, ಎಲ್ಲರೂ ಕೇಳ್ತಾರೆ ಕೂಡಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತು ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸ ಚಾನಲ್ ನೋಡತ್ತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ. ಪಾರ್ಟ್ 2 ವಿಡಿಯೋ ಬೇಕಂತಂದ್ರೆ ಕಮೆಂಟ್ ಮಾಡಿರಿ, ಮಾಡ್ತೀವಿ ರೀ ಕತೆಗಳನ್ನು. ನಮಸ್ಕಾರ ರೀ.